Hi, welcome to Kavitha Arasikere YouTube channel. ಇವತ್ತಿನ ವಿಡಿಯೋದಲ್ಲಿ ನಾನು ಅಂಗನವಾಡಿಯಲ್ಲಿ ಖಾಲಿ ಇರುವಂತಹ ಸಹಾಯಕಿಯರು ಹಾಗೂ ಅಂಗನವಾಡಿ ಕಾರ್ಯಕರ್ತೆಯರ ಹುದ್ದೆಗಳು ಖಾಲಿ ಇದೆ. ಅದಕ್ಕೆ ಅರ್ಜಿ ಕೂಡ ಹಾಕೋದಕ್ಕೆ ಸರ್ಕಾರದಿಂದ ಅರ್ಜಿ ಆಹ್ವಾನವನ್ನು ಮಾಡಲಾಗಿದೆ. ಇದು ಎಲ್ಲೆಲ್ಲಿ ಎಷ್ಟೆಷ್ಟು ಜಾಬು ವೇಕೆನ್ಸಿ ಇದೆ ಅನ್ನೋದ್ರ ಬಗ್ಗೆ ಪೂರ್ತಿಯಾಗಿ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಇದರಲ್ಲಿ ಕಾರ್ಯಕರ್ತೆಯರಿಗೆ 61 ಪೋಸ್ಟ್ ಖಾಲಿ ಇದೆ. ಹಾಗೆ ಅಂಗನವಾಡಿ ಸಹಾಯಕರಿಗೆ 238 ಹುದ್ದೆಗಳು ಖಾಲಿ ಇದೆ. ಇದನ್ನು ಜಾಬ್ನ ಆನ್ಲೈನಲ್ಲೇ ಅಪ್ಲೈ ಮಾಡಬೇಕಾಗಿರುವಂಥದ್ದು. ಅಪ್ಲೈ ಮಾಡಬೇಕಾದ್ರೆ ಏನು ದಾಖಲಾತಿ ಬೇಕು, ವಿದ್ಯಾರ್ಹತೆ ಎಷ್ಟಿರಬೇಕು ಅನ್ನೋದನ್ನು ಈ ವಿಡಿಯೋನ ಪೂರ್ತಿ ನೋಡಿ ತಿಳ್ಕೊಳ್ಳಿ. ಈ ಜಾಬ್ಗೆ ನೀವು ಅಪ್ಲೈ ಮಾಡಿ ಜಾಬ್ಗೆ ನೀವೇನಾದರೂ ಅಪ್ಲೈ ಮಾಡಬೇಕು ಅಂತಂದರೆ ಕನಿಷ್ಠ PUCನ ಪಾಸ್ ಮಾಡಿರಬೇಕು. ಹಾಗೆ SSLCಯಲ್ಲಿ ಕನ್ನಡ ಭಾಷೆ ಪ್ರಥಮ ಅಥವಾ ದ್ವಿತೀಯ ಭಾಷೆಯನ್ನಾಗಿ ಓದಿರಬೇಕು. ಯಾರೆಲ್ಲ ಒಂದು ವರ್ಷ ನರ್ಸರಿ ಅಥವಾ ಪೂರ್ವ ಪ್ರಾಥಮಿಕ ತರಬೇತಿಯನ್ನು ಪಡೆದಿರ್ತಾರೋ ಅಂಥವ್ರು ಪ್ರಮಾಣ ಪತ್ರ ಇದ್ದರೆ ಅವ್ರಿಗೆ ಮೊದಲ ಆದ್ಯತೆಯನ್ನು ಕೊಡ್ತೀವಿ. ಮತ್ತು ಅವ್ರಿಗೆ 5 ಬೋನಸ್ ಪಾಯಿಂಟ್ ಕೂಡ ನೀಡಲಾಗುತ್ತೆ. ನೀವು ಅಂಥವ್ರು ಕೂಡ ಟ್ರೈ ಮಾಡ್ಬೋದು. ಈ ಜಾಬ್ ಲೊಕೇಶನ್ ಬಂದು ಕಲಬುರಗಿಯಲ್ಲಿ ಇರುತ್ತೆ. ಕಲಬುರಗಿಯಲ್ಲಿರುವಂತಹ ವಿವಿಧ ತಾಲೂಕಿನಲ್ಲಿ ಯಾವ್ಯಾವ ಹುದ್ದೆ, ಎಲ್ಲಿ ಯಾವ್ಯಾವ ತಾಲೂಕಿನಲ್ಲಿ ಎಷ್ಟೆಷ್ಟು ಹುದ್ದೆಗಳು ಖಾಲಿ ಇದೆ ಅನ್ನೋದ್ರ ಬಗ್ಗೆ ಪೂರ್ತಿಯಾಗಿ ಈ ವಿಡಿಯೋದಲ್ಲಿ ನೋಡ್ಬೋದು ನೀವು. ಕಲಬುರಗಿ ಗ್ರಾಮೀಣ ಭಾಗದಲ್ಲಿ 10 ಅಂಗನವಾಡಿ ಕಾರ್ಯಕರ್ತರು ಹಾಗೂ 20 ಸಹಾಯಕಿಯರ ಉದ್ಯೋಗ ಖಾಲಿ ಇದೆ. ಅದೇ ನಗರ ಭಾಗಕ್ಕೆ ಬಂದರೆ ಅಲ್ಲಿ 92 ಅಂಗನವಾಡಿ ಸಹಾಯಕಿಯರು ಹಾಗೂ ಜೀವರ್ಗಿ ತಾಲೂಕಿನಲ್ಲಿ 10 ಅಂಗನವಾಡಿ ಕಾರ್ಯಕರ್ತೆಯರು ಮತ್ತು 20 ಸಹಾಯಕರ ಹುದ್ದೆಗಳು ಖಾಲಿ ಇದೆ. ಈ ಖಾಲಿ ಹುದ್ದೆಗಳಿಗೆ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಮತ್ತು ಅದು ಬಿಟ್ಟು ಬೇರೆ ಬೇರೆ ತಾಲೂಕಿನಲ್ಲೂ ಇದೆ, ನೀವು ಅಲ್ಲೂ ಕೂಡ ಟ್ರೈ ಮಾಡ್ಬೋದು. ಅಫಜಲ್ಪುರ ತಾಲೂಕಿನಲ್ಲಿ 17 ಅಂಗನವಾಡಿ ಕಾರ್ಯಕರ್ತರು ಹಾಗೂ 25 ಸಹಾಯಕರ ಹುದ್ದೆಗಳು. ಆಳಂದ ತಾಲೂಕಿನಲ್ಲಿ 5 ಅಂಗನವಾಡಿ ಕಾರ್ಯಕರ್ತರು ಮತ್ತು 26 ಸಹಾಯಕಿಯರ ಹುದ್ದೆಗಳು. ಚಿಂಚೋಳಿ ತಾಲೂಕಿನಲ್ಲಿ 7 ಅಂಗನವಾಡಿ ಕಾರ್ಯಕರ್ತರು ಮತ್ತು 15 ಸಹಾಯಕರ ಹುದ್ದೆಗಳು. ಚಿತ್ತಾಪುರ ತಾಲೂಕಿನಲ್ಲಿ 10 ಅಂಗನವಾಡಿ ಸಹಾಯಕಿಯರು ಹುದ್ದೆಗಳು ಖಾಲಿ ಇದ್ದು ನೀವು ಅಲ್ಲಿ ಕೂಡ ಅರ್ಜಿಯನ್ನು ಸಲ್ಲಿಸಬಹುದು. ಅದೇ ರೀತಿಯಾಗಿ ಇನ್ನೂ ಕೂಡ ಕೆಲವೊಂದು ತಾಲೂಕಿನಲ್ಲಿ ಖಾಲಿ ಇದೆ. ಅದು ಒಂದೊಂದಾಗಿ ನೋಡೋದಾದರೆ ಸೇಡಂ ತಾಲೂಕಿನಲ್ಲಿ 6 ಅಂಗನವಾಡಿ ಕಾರ್ಯಕರ್ತೆಯರು ಮತ್ತು 19 ಸಹಾಯಕರ ಹುದ್ದೆಗಳು. ಶಹಾಬಾದ್ ತಾಲೂಕಿನಲ್ಲಿ 6 ಅಂಗನವಾಡಿ ಕಾರ್ಯಕರ್ತೆಯರು ಹಾಗೂ 11 ಸಹಾಯಕಿಯರ ಹುದ್ದೆಗಳು ಖಾಲಿ ಇರುವಂಥದ್ದು. ನೀವು ಇಲ್ಲಿಯ ನಿಯರೆಸ್ಟ್ ಯಾರಾದರೂ ಇದ್ದರೆ, ಕಲಬುರಗಿಯಲ್ಲಿ ನಾವು ಹೋಗಿ ಜಾಬ್ ಮಾಡ್ತೀವಿ ಅನ್ನೋರು ಯಾರಾದರೂ ಇದ್ದರೆ ನೀವು ಕೂಡ ಅರ್ಜಿಯನ್ನು ಸಲ್ಲಿಸಬಹುದು. ಈ ಅರ್ಜಿನ ಎಲ್ಲಿ ಸಲ್ಲಿಸೋದಂದರೆ ಇಲ್ಲಿ ತೋರಿಸ್ತಾ ಇರುವಂಥ ಲಿಂಕ್ ಮುಖಾಂತರ ನೀವು ಅರ್ಜಿಯನ್ನು ಸಲ್ಲಿಸ್ಬೋದು. ಈ ಅರ್ಜಿ ಸಲ್ಲಿಸಲಿಕ್ಕೆ ನೀವು ಕೊನೆಯ ಡೇಟ್ ನೋಡೋದಾದರೆ ಆಗಸ್ಟ್ 7 ಸಂಜೆ 5:30ರಷ್ಟರೊಳಗಡೆ.
ಅರ್ಜಿಯನ್ನು ನೀವು ಸಲ್ಲಿಸಬಹುದು. ಇದಕ್ಕೂ ನಮಗೆ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಆಯಾ ಸಂಬಂಧಪಟ್ಟ ತಾಲೂಕಿನಲ್ಲಿ ಶಿಶು ಅಭಿವೃದ್ಧಿ ಯೋಜನಾಧಿಕಾರಿಗಳ ಕಚೇರಿ ಇರುತ್ತೆ, ನೀವು ಅಲ್ಲಿ ಕೂಡ ಹೋಗಿ ಸಂಪರ್ಕಿಸಬಹುದು. ಈ ಆನ್ಲೈನ್ ಅರ್ಜಿ ಸಲ್ಲಿಸಬೇಕಾದ್ರೆ ನಿಮಗೆ ಬೇಕಾಗಿರುವಂಥ ದಾಖಲಾತಿಗಳು ಅಂತ ನೋಡೋದಾದರೆ, ನಿಮ್ಮ ಬಳಿ ಆಧಾರ್ ಕಾರ್ಡ್ ಇರಬೇಕು ಮತ್ತು ವಿದ್ಯಾಭ್ಯಾಸದ ಅರ್ಹತೆ ಪ್ರಮಾಣ ಪತ್ರ ಇರಬೇಕು, ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ ಇರಬೇಕು, ಜನ್ಮ ದಿನಾಂಕದ ದಾಖಲೆ ಕೂಡ ಇರಬೇಕು ಮತ್ತು ಇತ್ತೀಚಿನ ಭಾವಚಿತ್ರ ಇರಬೇಕು. ನೀವು ಈ ಲಿಂಕ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಅಲ್ಲೊಂದು ಪೇಜ್ ಓಪನ್ ಆಗುತ್ತೆ. ಆ ಪೇಜಲ್ಲಿ ನಿಮ್ಮ ಜಿಲ್ಲೆಯನ್ನು ಆಯ್ಕೆ ಮಾಡ್ಕೋಬೇಕು, ನಂತರ ತಾಲೂಕನ್ನ ಆಯ್ಕೆ ಮಾಡ್ಕೋಬೇಕು, ನಂತರ ನೀವು ಯಾವ ಹುದ್ದೆಗೆ ನೀವು ಅಪ್ಲೈ ಮಾಡ್ತಿದ್ದೀರಾ ಆ ಹುದ್ದೆನ ಸೆಲೆಕ್ಟ್ ಮಾಡ್ಕೋಬೇಕು, ನಂತರ ಕ್ಯಾಟಗರಿ ಮತ್ತು ನೀವು ಜಾತಿ ಪ್ರಮಾಣ ಪತ್ರನ ಆಯ್ಕೆ ಮಾಡಿಕೊಂಡು ಕೊನೆಯದಾಗಿ ನೀವು ಸಬ್ಮಿಟ್ ಬಟನ್ ಮೇಲೆ ಕ್ಲಿಕ್ ಮಾಡಿದ್ರೆ ಅರ್ಜಿಯನ್ನು ಸಲ್ಲಿಸಬಹುದು. ಈ ಅರ್ಜಿ ಸಲ್ಲಿಸೋಕ್ಕೆ ನಿಮ್ಮ ವಯೋಮಿತಿ ಎಷ್ಟಿರಬೇಕು ಅನ್ನೋದಾದರೆ 19 ವರ್ಷದಿಂದ 35 ವರ್ಷದೊಳಗಡೆ ಇರಬೇಕು. ಮತ್ತು ಇದಕ್ಕೆ ವಿಕಲಚೇತನರು ಅಂದರೆ ಹ್ಯಾಂಡಿಕ್ಯಾಪ್ಟ್ಸ್ ಯಾರಾದರೂ ಇದ್ದರೆ ಅವ್ರಿಗೆ 10 ವರ್ಷಗಳ ವಯೋಮಿತಿ ಸಡಿಲಿಕೆ ಕೂಡ ಇರುತ್ತೆ. ಅಂಥವ್ರು ಕೂಡ ನೀವು ಅಪ್ಲೈ ಮಾಡ್ಬೋದು. ನೀವೇನಾದರೂ ಗ್ರಾಮಾಂತರ ಪ್ರದೇಶದ ಅಂಗನವಾಡಿಗೆ ಏನಾದರೂ ಅಪ್ಲೈ ಮಾಡಿದ್ರೆ ನೀವು ಅಲ್ಲಿಗೆ ಸಂಬಂಧಪಟ್ಟ ಗ್ರಾಮದಲ್ಲೇ ನೀವು ವಾಸ್ತವ್ಯನ ಹೊಂದಿರಬೇಕು. ಮತ್ತು ಅಂಗನವಾಡಿ ಕಾರ್ಯಕರ್ತೆಯರು ಏನಾದರೂ ಮಜಿರೆ, ತಾಂಡ ಅಥವಾ ಹಾಡಿ ಇಂಥಲ್ಲಿ ಸೇರಿದರೆ ಅಂಥವ್ರು ಕೂಡ ವಾಸ್ತವ್ಯ ಪ್ರಮಾಣ ಪತ್ರವನ್ನು ಪಡೆದಿದ್ದರೆ ಅಂಥವ್ರು ಕೂಡ ಅಪ್ಲೈನ ಮಾಡಬಹುದು. ನೀವೇನಾದರೂ ಇಲ್ಲ, ನಾವು ಗ್ರಾಮಾಂತರ ಭಾಗದಲ್ಲಿ ಬರುವಂಥ ಅಂಗನವಾಡಿ ಕೇಂದ್ರಕ್ಕೆ ನಾವೇನಾದರೂ ಅಪ್ಲೈ ಮಾಡ್ತೀವಿ ಅಂತ ಅನ್ನೋದಾದರೆ ಅಲ್ಲಿಗೆ ಸಂಬಂಧಪಟ್ಟ ವಾರ್ಡ್ನಲ್ಲಿ ನೀವು ವಾಸ್ತವ್ಯನ ಅಲ್ಲೇ ಇರಬೇಕಾಗಿರುತ್ತೆ. ಇದಕ್ಕೆ ಇನ್ನೊಂದು ಅಡ್ವಾಂಟೇಜ್ ಏನಪ್ಪ ಅಂತಂದರೆ, ಆಸಿಡ್ ದಾಳಿಗೆ ಯಾರಾದರೂ ತುತ್ತಾಗಿರುವಂತಹ ಮಹಿಳೆ ಇದ್ದರೆ ಅಂಥವ್ರನ್ನೂ ಕೂಡ ಆಯ್ಕೆಯನ್ನು ಮಾಡ್ಕೊಳ್ಳೋಕ್ಕಾಗುತ್ತೆ. ಅಂಥವ್ರಿಗೆ ಎಕ್ಸ್ಟ್ರಾ 5 ಬೋನಸ್ ಅಂಕಗಳನ್ನ ನೀಡ್ತಾರೆ. ನೀವು ಅಂಥವ್ರು ಕೂಡ ಇಂಥ ಜಾಬ್ಗೆ ಅಪ್ಲೈ ಮಾಡಬಹುದು. ಮತ್ತು ವಿಧವೆಯರ ಆಯ್ಕೆ ಹೇಗೆ ಮಾಡ್ತಾರಪ್ಪ ಅಂತಂದರೆ, ಅಂಥವ್ರಿಗೆ ನೀವು ಗಳಿಸಿರುವಂತಹ ಅಂದರೆ ಎಜುಕೇಷನಲ್ಲಿ ಗಳಿಸಿರುವಂತಹ ಅಂಕಗಳಿಗಿಂತ 5 ಬೋನಸ್ ಅಂಕಗಳನ್ನ ನೀಡಲಾಗುತ್ತೆ. ಈ ರೀತಿಯಾಗಿ ಈ ಒಂದು ಹುದ್ದೆಗೆ ಆಯ್ಕೆಯನ್ನು ಮಾಡ್ಕೊಳ್ಳಲಾಗುತ್ತೆ. ಇವತ್ತಿನ ಮಾಹಿತಿ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಯಾರೆಲ್ಲ ಈ ಜಾಬ್ಗೆ ಅಪ್ಲೈ ಮಾಡಬೇಕು ಅಂತ ಅಂದ್ಕೊಂಡಿರ್ತೀರೋ ಅವರು ಕೊನೆಯ ದಿನಾಂಕದ ಒಳಗಡೆನೆ ಅಪ್ಲೈ ಮಾಡಿ. ಮತ್ತು ನಮ್ಮ ಚಾನಲ್ಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತಷ್ಟು ನಾನು ಗೌರ್ಮೆಂಟ್ ಜಾಬ್ದು ಯಾವುದು ಬರುತ್ತೋ ಅದನ್ನು ನಿಮಗೆ ಆದಷ್ಟು ಬೇಗ ಅಪ್ಲೋಡ್ ಮಾಡ್ತೀನಿ.